ವೈದ್ಯಕೀಯ ನಿರ್ಲಕ್ಷ್ಯದ ಪರಮಾವಧಿ, ಗರ್ಭಿಣಿ ಹೊಟ್ಟೆಗೆ ಜೆಲ್ ಬದಲು ಆಸಿಡ್ ಹಾಕಿದ ನರ್ಸ್, ಮಹಾರಾಷ್ಟ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಘಟನೆ. ಮಹಾರಾಷ್ಟ್ರದ ಜಲ್ನಾ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಪ್ರಕ್ರಿಯೆಯ ಸಂದರ್ಭದಲ್ಲಿ ಗರ್ಭಿಣಿಯೊಬ್ಬರ ಹೊಟ್ಟೆಗೆ ಮೆಡಿಕಲ್ ಜೆಲ್ ಅನ್ನು ಹಚ್ಚುವ ಬದಲು ಹೈಡ್ರೋಕ್ಲೋರಿಕ್ ಆಸಿಡ್ ಅನ್ನು ಹಚ್ಚಿದ ಭೀಕರ ಘಟನೆ ನಡೆದಿದ್ದು, ವೈದ್ಯಕೀಯ ನಿರ್ಲಕ್ಷ್ಯದ ಪರಮಾವಧಿಯನ್ನು ಇದು ಪ್ರತಿಬಿಂಬಿಸುತ್ತದೆ. ಶುಕ್ರವಾರ ಭೋಕರ್ದನ್ ಸರ್ಕಾರಿ ಗ್ರಾಮೀಣ ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದ್ದು, ಮಹಿಳೆಗೆ ಸುಟ್ಟ ಗಾಯಗಳಾಗಿವೆ. ಖಪರ್ಖೇಡ ಗ್ರಾಮದ ನಿವಾಸಿ ಶೀಲಾ ಭಲೇರಾವ್ ಅವರು ಹೆರಿಗೆಗಾಗಿ ಆಸ್ಪತ್ರೆಗೆ ಬಂದಾಗ ನರ್ಸೊಬ್ಬರು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಹೆರಿಗೆ ಪ್ರಕ್ರಿಯೆಯಲ್ಲಿ ಬಳಸುವ ವೈದ್ಯಕೀಯ ಜೆಲ್ ಎಂದು ತಪ್ಪಾಗಿ ಭಾವಿಸಿ ಹಚ್ಚಿದ್ದಾರೆ. ಇದರಿಂದ ಗರ್ಭಿಣಿಯ ಹೊಟ್ಟೆ ಸುಟ್ಟಿದೆ. ಆದರೆ ಅವರು ಆರೋಗ್ಯವಂತ ಮಗುವಿಗೆ ಜನ್ಮ ನೀಡಿದ್ದಾರೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಆಸ್ಪತ್ರೆಯ ಮೂಲಗಳ ಪ್ರಕಾರ ಸ್ವಚ್ಛತಾ ಸಿಬ್ಬಂದಿ ಔಷಧಿ ಟ್ರೇನಲ್ಲಿ ಆಸಿಡ್ ಅನ್ನು ತಪ್ಪಿ ಇಟ್ಟಿದ್ದರು. ನರ್ಸ್ ಇದನ್ನು ಮಹಿಳೆಯ ಹೊಟ್ಟೆಗೆ ಹಚ್ಚಿದ್ದಾರೆ ಎಂದಿದ್ದಾರೆ. ಈ ಘಟನೆ ಬಗ್ಗೆ ತನಿಖೆ ನಡೆಯುತ್ತಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಲಾಗುವುದು ಎಂದು ಅಧಿಕಾರಿಗಳು ಭರವಸೆಯನ್ನು ನೀಡಿದ್ದಾರೆ.